ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಸಮಸ್ತ ನಾಡಿನ ಜನತೆಗೆ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಬಿಎನ್ ರವಿಕುಮಾರ್ ಅವರು, ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ.
ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಪ್ರೀತಿ ಹಬ್ಬ.
ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಸಮಸ್ತ ನಾಡಿನ ಜನತೆಗೆ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಯುಗಾದಿ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಸೀಕಲ್ ರಾಮಚಂದ್ರ ಗೌಡರವರು, ಬಿಜೆಪಿ ಮುಖಂಡರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ.
ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ.
ಎಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಸಮಸ್ತ ನಾಡಿನ ಜನತೆಗೆ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು HR Sandeep Reddy, ಸಮಾಜ ಸೇವಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ.
ಹಬ್ಬ ಬಂತು ಯುಗಾದಿ ಹಬ್ಬ, ಸಂಬಂಧ ಬೆಸೆದ.
ನಾಡಿನ ಜನತೆಗೆ ಉಗಾದಿ ಹಬ್ಬದ ಶುಭಾಶಯಗಳು ಹೇಳ್ತಾ, ಎಲ್ಲರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು ಹೇಳ್ತಾ, ನಾಡಿನಲ್ಲಿ ಉತ್ತಮ ಮಳೆ ಬೆಳೆ ಆಗಲಿ ಅಂತ ಹೇಳ್ತಾ, ತಾಯಿ ಚಾಮುಂಡೇಶ್ವರಿ ಸಂಕಲ್ಪವನ್ನು ಮಾಡಿ ಇವತ್ತು ಇಡೀ ನಾಡಿನ ಜನತೆಗೆ, ವಿಶೇಷವಾಗಿ ಶಿಡ್ಲಘಟ್ಟ ಕ್ಷೇತ್ರದ ಎಲ್ಲ ನನ್ನ ತಂದೆ ತಾಯಂದಿರು ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ ವಿಶೇಷವಾಗಿ ನಾನು ಈ ಎರಡೂ ಹಬ್ಬಗಳ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ, ಈ 2025ನೇ ಇಸ್ವಿಯಲ್ಲಿ ಜನಗಳು ನೆಮ್ಮದಿಯಾಗಿರಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿ, ಈ ಒಂದು ಕ್ಷೇತ್ರದಲ್ಲಿ 14/4/2025ರಂದು ಈ ದೇಶದ 140 ಕೋಟಿ ಜನ ನೆಮ್ಮದಿಯಿಂದ ಬದುಕಲಿಕ್ಕೆ ಕಾರಣಕರ್ತರಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಪ್ರಯುಕ್ತವಾಗಿ ಇವತ್ತು ನಮ್ಮ ಶಿಡ್ಲಘಟ್ಟ ಪಟ್ಟಣದಲ್ಲಿ ಒಂದು ವಿಶೇಷವಾಗಿ ಒಂದು ಸುಸಜ್ಜಿತವಾದಂಥ, ಎಲ್ರಿಗೂ ಅನುಕೂಲ ಆಗಂಥ ಇವತ್ತು ಒಂದು ಅಂಬೇಡ್ಕರ್ ಭವನವನ್ನು ನಿರ್ಮಾಣ ಮಾಡಬೇಕಂತೇಳಿ ನಾವು ಹೊರಟಿದ್ದೀವಿ. ಇದಕ್ಕೆ ಎಲ್ಲರೂ ಕ್ಷೇತ್ರದಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ ಎಲ್ಲರೂ ಸಹಕಾರ ಕೊಡಬೇಕಂತ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಏನು ಇವತ್ತು ನಮ್ಮ ತಾಲೂಕಿನಲ್ಲಿ ಗುರುಭವನ ಮತ್ತು ನೌಕರರ ಭವನ, ಈ ಮೂರು ಕಾರ್ಯಕ್ರಮ ಒಂದೇ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಕೆಲಸನೇ ಇವತ್ತು ಮಾಡ್ಬೇಕಂತ ನಮ್ಮ ಎಲ್ಲ ಮುಖಂಡರು, ಅಧಿಕಾರಿಗಳು ಸೇರಿ ಇವತ್ತು ಹೊರಟಿದ್ದೀರಿ. ಈ ಒಂದು ಕಾರ್ಯಕ್ರಮ ತಾವೆಲ್ಲರೂ ಭಾಗವಹಿಸಬೇಕು. ಈ ಕ್ಷೇತ್ರದ ಪ್ರತಿಯೊಬ್ಬರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಒಂದು ಸಂದೇಶವನ್ನು ತಾವು ಕೊಡ್ಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ವಿಧಾನಸಭಾ ಕ್ಷೇತ್ರ
ಸಚಿವರು,
ಸಚಿವರು, ಉಸ್ತುವಾರಿ ಸಚಿವರು, ಉನ್ನತ ಶಿಕ್ಷಣ ಸಚಿವರು. ಇವತ್ತು ಗ್ರಾಮೀಣ ಭಾಗದಲ್ಲಿ ನಾನು MLA ಆದಮೇಲೆ ತಿರುಮಲಾಪುರ ಬೆಟ್ಟದ್ದು 3 ಕಿಲೋಮೀಟರ್, ಅಮ್ಗಾರಹಳ್ಳಿದು 2 ಕಿಲೋಮೀಟರ್, ಬೈರಸಂದ್ರದ್ದು 1 ಕಿಲೋಮೀಟರ್, 6 ಕಿಲೋಮೀಟರ್, ಸುಂಡ್ರಹಳ್ಳಿದು 1.5 ಕಿಲೋಮೀಟರ್ ಗ್ರಾಮೀಣ ಭಾಗದಲ್ಲಿ ರಸ್ತೆಗಳು ಮಾಡಿದೆ. SHDP CRF ಅಲ್ಲಿ ಸುಮಾರು 40 ಕೋಟಿ ಅನುದಾನ ತಂದು ಈಗಾಗಲೇ ಕೆಲಸಗಳು ಡಾಂಬರೀಕರಣ ಆಗ್ತಾಯಿದೆ. ನನ್ನ ಪ್ರಕಾರ ಇವತ್ತು ನಮ್ಮ ಪಕ್ಕ ಕ್ಷೇತ್ರ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರ ನೋಡಿದಾಗ ನಮ್ಮ ಕ್ಷೇತ್ರದವರೇ ಇವತ್ತು ಹಿರಿಯರು ಅಲ್ಲಿ ಮಂತ್ರಿಗಳಾಗಿದ್ದಾರೆ. ಈಗ ಅವರು ಮಂತ್ರಿಗಳಾಗಿರೋದಕ್ಕಿಂತ ಹೆಚ್ಚಿನಾಗಿ ನಾವು ಕಾಮಗಾರಿಗಳು ಇಲ್ಲಿ ಮಾಡ್ತಾ ಇದ್ದೀವಿ ಅನ್ನೋದು ನನಗೊಂದು ಆತ್ಮವಿಶ್ವಾಸ ಇದೆ.
ಅಂಕಿಅಂಶ
ಮುಂದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಈ ಕ್ಷೇತ್ರದಲ್ಲಿ ಏನು ಈ ತಾಲೂಕಲ್ಲಿ ಇದುವರೆಗೂ ನಾನು 8ನೇ MLA ಆಗಿದ್ದೀನಿ. ಒಬ್ಬರು 6 ಬಾರಿ ಆಗಿದ್ದರು, ಒಬ್ಬರು 3 ಬಾರಿ ಆಗಿದ್ದರು, ಇನ್ನೊಬ್ಬರು 2 ಬಾರಿ ಆಗಿದ್ದರು. ನಾನು ಮೊದಲನೇದಾಗಿ ಇವತ್ತು ಶಾಸಕನಾಗಿದ್ದೀನಿ. ಇವರೆಲ್ಲರಿಗಿಂತ ಹೆಚ್ಚಿನ ಅಭಿವೃದ್ಧಿ ಕೆಲಸಗಳು ಈ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಗಮನವನ್ನು ನಾನು ಕೊಡ್ತೀನಿ. ನನ್ನ ಅವಧಿ ಮುಗಿದಾಗ ನೀವು ಹಿಂದಿಂದು ಇತಿಹಾಸ ನೋಡಿದಾಗ ಯಾರ ಅವಧಿಯಲ್ಲಿ ಏನು ಕೆಲಸ ಆಗೈತೆ ಅನ್ನೋದು ನಿಮ್ಗೆ ಫಲಿತಾಂಶ ಅವತ್ತು ಸಿಗ್ತದೆ. ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಹೈಟೆಕ್ ಮಾರ್ಕೆಟ್ಟು ಮುಂದೆ ಏಪ್ರಿಲ್ ತಿಂಗಳಿನಲ್ಲಿ ಮುಖ್ಯಮಂತ್ರಿಗಳೇ ಬಂದು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಶಿಡ್ಲಘಟ್ಟ ನಗರಸಭೆಗೆ ಸಂಬಂಧಪಟ್ಟಂಗೆ ನಗರ ವ್ಯಾಪ್ತಿಗೆ 68 ಕೋಟಿ ಇವತ್ತು UGDಯಲ್ಲಿ ಪ್ರತಿ ಮನೆಗೂ UGD ಕೊಡ್ತಕ್ಕಂಥ ಕೆಲಸ. ಅಮೃತ್ 2 ಯೋಜನೆಯಲ್ಲಿ 92 ಕೋಟಿ ಈಗಾಗಲೇ ಟೆಂಡರ್ ಆಗಿದೆ. 5ನೇ ತಾರೀಕು ಟೆಂಡ್ರು ಮುಗಿತಾ ಬಂದಿದೆ. ಇವೆಲ್ಲ ಕಾರ್ಯಕ್ರಮಗಳು ಕೊಡಬೇಕಾದ್ರೆ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಾವು ನಿರಂತರವಾಗಿ 20 ವರ್ಷದಿಂದ ಗಮನಿಸಿ ಇವನ್ನ ಮಾಡೇಬೇಕು, ಎಲ್ಲರೂ ಒಂದು ಸಹಕಾರ ಇದ್ದರೆ ಈ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ. 100ಕ್ಕೆ 100ರಷ್ಟು ಈ ಕ್ಷೇತ್ರ ನನ್ನ ಉದ್ದೇಶ ಇರ್ತಕ್ಕಂಥದ್ದು. ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಬೆಂಗಳೂರು ಅಂತ ಯಾವ ರೀತಿ ಕರೀತಾರೋ ಮುಂದೆ ಈ ಕ್ಷೇತ್ರದ ಜನತೆ ನಮ್ಮ ಶಿಡ್ಲಘಟ್ಟ ಅಂತ ಕರೆಯೋಂಥ ಪರಿಸ್ಥಿತಿಗೆ ತರಬೇಕನ್ನೋದು ನಮ್ಮ ಉದ್ದೇಶ.
ನಗರದಲ್ಲಿ ರಸ್ತೆಗಳಿಗಾಗಲಿ ಬೇರೆ ಡೆವಲಪ್ಮೆಂಟ್ಸ್ಗಳಾಗಲಿ ಕಾಣ್ತಾ ಇಲ್ಲ. 15 ವರ್ಷ 20 ವರ್ಷದಿಂದ ಹೇಳ್ತಾ ರಸ್ತೆಗಳು ಇವತ್ತವರೆಗೂ ಹಾಗೆ ಇದೆ.
ಈಗ ನೀವು ಮಾಧ್ಯಮದವರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಬೈಪಾಸ್ ಅನ್ನೋದು 25 ವರ್ಷದಿಂದ ವರ್ಸ್ಟ್ ಕಂಡೀಷನ್ ಆಗಿದೆ. ಭಾಳಷ್ಟು ಟ್ರಾಫಿಕ್ ಇದ್ದಂಥ ರಸ್ತೆ ಇವತ್ತು ಬೈಪಾಸ್ ರಸ್ತೆ ಆಗ್ಬೋದು, ಓತಿಮಾಯಿ ರಸ್ತೆ ಆಗ್ಬೋದು, ಎಲ್ಲಕ್ಕಿಂತ ಮೇಲೆ ರೈಲ್ವೆ ಬ್ರಿಡ್ಜ್ ಕೆಳಗಡೆ ಇವತ್ತು ಅದನ್ನ ನಾವೇ ಖುದ್ದ ನಿಂತು ಕೆಲಸ ಮಾಡಿದ್ದೀವಿ. ಇವತ್ತು ನಗರಸಭೆಯಲ್ಲಿ ನಗರೋತ್ಥಾನ 4ರಲ್ಲಿ ಸುಮಾರು 14 ಕೋಟಿ ಇವತ್ತು ಕೆಲಸ ಪ್ರಾರಂಭ ಆಗಿದೆ. 2.5 ಕೋಟಿ ಕೆಲಸ ಮುಗಿದಿದೆ. ಇನ್ನೂ 11.5 ಕೋಟಿ ಕೆಲಸ ಈಗ ಪ್ರಾರಂಭ ಆಗ್ತಾಯಿದೆ.
ಈಗಾಗಲೇ ನಾನು ನಮ್ಮ ಸಚಿವರ ಗಮನಕ್ಕೆ, ಏನಿವತ್ತು ನಗರಾಭಿವೃದ್ಧಿ ಸಚಿವರ ಗಮನಕ್ಕೆ ತಂದು ನಮ್ಮ SFC ಗ್ರ್ಯಾಂಟಲ್ಲಿ 9 ಕೋಟಿ ಅನುದಾನ ಬೇಕು, ಇಡೀ ಪಟ್ಟಣದಲ್ಲಿರ್ತಕ್ಕಂಥ ಎಲ್ಲ ರಸ್ತೆಗಳು ಡಾಂಬರೀಕರಣ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಹೊರಟಿದ್ದೀವಿ. ಈ 2025-26ನೇ ಸಾಲಿಗೆ ಆ ಕೆಲಸವನ್ನು ಮುಗಿಸ್ತೀವಿ. ಅದು ಮೊದಲನೇ ಆದ್ಯತೆ. ಒಂದು ಸ್ವಚ್ಛತೆ, ಎರಡನೇದು ಕುಡಿಯೋ ನೀರು, ದೀಪ, ರಸ್ತೆ, ಇದು ಮೂಲಭೂತ ಸೌಕರ್ಯಗಳನ್ನು ಪ್ರಾಮಾಣಿಕತೆಯಿಂದ ಆದಷ್ಟು ಬೇಗ ಇಡೀ ಕ್ಷೇತ್ರದಲ್ಲಿ ಕೊಡುವಂಥ ಕೆಲಸ ನಾವು ಮಾಡ್ತೀವಿ.
ಒಂದು 2 ತಿಂಗಳಿಂದ ಅಮ್ಮನ ಕೆರೆಗೆ HN valley ನೀರು ಬರ್ತಾ ಇತ್ತು. ಈಗ ಒಂದು ತಿಂಗಳಿಂದ ಮತ್ತೆ ನಿಲ್ಲಿಸ್ಬಿಟ್ಟಿದೆ, ಕೆರೆ ಎಲ್ಲ ಒಣಗೋಗ್ತಾ ಇದೆ. ಅದ್ರ ಬಗ್ಗೆ ಏನಾದ್ರು ಕ್ರಮ ತಗೊಳ್ತಾ ಇದ್ದೀರಾ?
ಇವತ್ತು HN valley face 1ನಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ 9 ಕೆರೆಗಳು ಇವತ್ತು ಫೇಸ್ 1ನಲ್ಲಿ ಇದ್ದಂಥವು. ಆ ಫೇಸ್ 1ನಲ್ಲಿ ಇವತ್ತು ಒಂದು ಬದ್ನಿಕೆರೆ, ಬೆಳ್ಳೂಟಿ ಕೆರೆ, ಕೇಶವರ ಕೆರೆ, ಅಮ್ಮನ ಕೆರೆ ಮತ್ತು ಕೂಡಳ್ಳಿ ಕೆರೆ, ಈ 5 ಕೆರೆಗೆ ನೀರು ಬಂತು. ಇನ್ನು ಉಳಿಕೆ ಕೆರೆಗಳು ಶೆಟ್ಟಳ್ಳಿ ಕೆರೆ ಇರ್ಬೋದು, ಬಣ್ಣಮ್ಮನ ಕೆರೆ ಇರ್ಬೋದು, ಆ ಭಾಗಕ್ಕೆ ನೀರು ಹೋಗಿರಲಿಲ್ಲ. ಈಗ ನಾನೇ ಖುದ್ದ ಇದ್ದ ಕಡೆ ನೀರು ನಿಲ್ಲಿಸಿ ಆ ಭಾಗದಲ್ಲಿ ನೀರು ಸಮಸ್ಯೆ ಇರೋದ್ರಿಂದ ಈಗ ನೀರು ಶೆಟ್ಟಳ್ಳಿ ಕೆರೆ, ಬಣ್ಣಮ್ಮನ ಕೆರೆಗೆ ಮುಚ್ಚತಕ್ಕಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಆಗಬೇಕದು ಖಂಡಿತ.
ಆಗ್ತಾಯಿದೆ, ಹೋಗ್ತಾಯಿದೆ, ಅದು ನೀರು ಕೂಡ ಆ ಭಾಗಕ್ಕೆ ಇವತ್ತು ನೀರು HN valley, ಅದು ಮೊದಲನೇದಾಗಿ HN valley ಪ್ರಾರಂಭ ಆಗಿದ್ದು 2019, ಈಗ 25, ಈಗ ಹೋಗಿದೆ ಆ ಕೆರೆಗಳಿಗೆ.
ತಾಲೂಕೆಲ್ಲ ಒಂದೇ ನಿಮಗೆ.
ಅಂದರೆ 6 ವರ್ಷದಿಂದ ಆ ಕೆರೆಗಳಿಗೆ HN valley face 1ನಲ್ಲಿ ನೀರು ಹೋಗಿದೆ, ಈಗ ಹೋಗ್ತಾ ಇದೆ ನೀರು.
ತಾಲೂಕಿನಲ್ಲಿ ಯಾವ ಕೆರೆಗೆ ಸೇರಿಸಿದ್ದೀರಿ ಅಂತ ಮೊದಲನೇ ಹಂತದಲ್ಲಿ?
ನಮ್ಮ ತಾಲೂಕಲ್ಲಿ ಎತ್ತಿನೊಳೆ ಯೋಜನೆಯಲ್ಲಿ ಫಸ್ಟ್ ಫೇಸಲ್ಲಿ 55 ಕೆರೆ ಇದೆ. 55 ಕೆರೆ ನಮ್ಮ ತಾಲೂಕು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ, ಇನ್ಕ್ಲೂಡಿಂಗ್ ಚಿಲ್ಕಲ್ನೇರ್ ಹೋಬಳಿ 55 ಕೆರೆ ಇದೆ. ಇವತ್ತು ಎತ್ತಿನೊಳೆ ಪ್ರಾಜೆಕ್ಟ್ ಏನಾಗಿದೆ ಅಂದರೆ, 2014ರಲ್ಲಿ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದರು. ಸಿದ್ದರಾಮಯ್ಯನವರು, ವೀರಪ್ಪ ಮೊಯ್ಲಿಯವರು ಕೇಂದ್ರ ಸಚಿವರಾಗಿದ್ದರು, KH ಮುನಿಯಪ್ಪನವರು ಕೇಂದ್ರ ಸಚಿವರಾಗಿ, ಈ 3 ಜನ ಸೇರಿ ಚಿಕ್ಕಬಳ್ಳಾಪುರದಲ್ಲಿ ವಿಶೇಷವಾಗಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ಚಿತ್ರದುರ್ಗಕ್ಕೆ ಇವತ್ತು ಎತ್ತಿನೊಳೆ ನೀರು ತರಬೇಕು, ಲಿಫ್ಟ್ ಇರಿಗೇಷನ್ ಅಂತ ಹೊರಟರು. ಈಗ ಏನಾಗಿದೆ, ಆವತ್ತು ಅದು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಆವತ್ತಿನ ಬಡ್ಜೆಟ್ಟು 11,500 ಕೋಟಿ. ಆಮೇಲೆ ರಿವ್ಯೂ ಮಾಡಿದರು, ಫೇಸ್ 2 ಮಾಡಿ ಒಟ್ಟು ಇವತ್ತು 25,000 ಕೋಟಿ ರಾಜ್ಯ ಸರ್ಕಾರ ಈಗಾಗಲೇ ಈ ಯೋಜನೆಗೆ ಮುಡುಪಾಗಿಟ್ಟಿದ್ದಾರೆ. ಅದು 2014 ಅಂದರೆ ಈಗ ನೋಡಿದ್ರೆ 11 ವರ್ಷ ಆಗಿದೆ ಈ ಕೆಲಸ ಪ್ರಾರಂಭ, ಇದುವರೆಗೂ ನಮ್ಮ ಭಾಗಕ್ಕೆ ನೀರು ಬಂದಿಲ್ಲ. ಇದ್ರ ಸಂಬಂಧಪಟ್ಟಂಗೆ ಮಾತಾಡ್ಬೇಕಂತ ಮೊನ್ನೆ ಸದನದಲ್ಲಿ ಭಾಳಷ್ಟು ಪ್ರಯತ್ನ ಪಟ್ಟರೆ ನಮ್ಗೆ ಅವಕಾಶ ಸಿಗಲಿಲ್ಲ.
ಸಮಯ ಇಲ್ಲ.
ಮುಂದಿನ ಸದನದಲ್ಲಿ ವಿಶೇಷವಾಗಿ ಎತ್ತಿನೊಳೆ ಬಗ್ಗೆ ನಾವು ಮಾತಾಡ್ತೀವಿ. ಇವತ್ತು ನಮ್ಮ ಏನು ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ ನಾವು ಬೆಳೆಯೋಂಥ ಇವತ್ತು ವಾಣಿಜ್ಯ ಬೆಳೆಗಳು ಇಡೀ ರಾಜ್ಯ, ಇಡೀ ದೇಶಕ್ಕೆ ನಾವು ಕೊಡ್ತಾಯಿದ್ದೀವಿ. ಇವತ್ತು ನಮ್ಗೆ ಯಾವುದು ವಿಶೇಷ ಅನುದಾನಗಳು ಅವ್ರು ಕೊಡೋಷ್ಟಿಲ್ಲ. ನಮ್ಗೆ ನೀರಾವರಿ ಯೋಜನೆ ಕೊಟ್ಟರೆ ಸಾಕು, ನಾವು ಸರ್ಕಾರಕ್ಕೆ ತೆರಿಗೆ ಕಟ್ಟಕ್ಕೆ ನಾವು ತಯಾರಿದ್ದೀವಿ.
ಅದ್ರ ಬಗ್ಗೆ ಮಾತಾಡ್ಬೇಕಂತ ಭಾಳಷ್ಟು ಪ್ರಯತ್ನ ಪಟ್ಟೆ, ನನಗೆ ಅವಕಾಶ ಸಿಗಲಿಲ್ಲ. ಮುಂದೆ ಸದನದಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ.
ದುಡ್ಡನ್ನ ಬೇರೆ ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಂತ ಒಂದು ಆಪಾದನೆ ಬರ್ತಾ ಇದೆ.
ಎತ್ತಿನೊಳೆ ದುಡ್ಡು ಬೇರೆ ಉಪಯೋಗಿಸ್ತಾ ಇಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ. ಎತ್ತಿನೊಳೆ ಕಂಪ್ಲೀಟಾಗಿ ಮುಗಿಬೇಕಂದ್ರೆ ಇನ್ನೂ ರಿಕ್ವೈರ್ಮೆಂಟ್ ಇರ್ತಕ್ಕಂಥ 5,200 ಕೋಟಿ ರಿಕ್ವೈರ್ಮೆಂಟ್. ಇದಕ್ಕೆ ಸಂಬಂಧಪಟ್ಟಂಗೆ ಏನಿವತ್ತು ಕೇಂದ್ರ ಸರ್ಕಾರದಲ್ಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ ಸುಮಾರು 1.5 ಲಕ್ಷ ಕೋಟಿ ಹಣ ಇದೆ. ಇವತ್ತು ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು, ಕುಮಾರಣ್ಣವರು ಎಲ್ಲರೂ ಇವತ್ತು ನಮ್ಮ ನೀರಾವರಿಗೆ ಅನುದಾನ ಕೊಡ್ಬೇಕಂತೇಳಿ ಕೇಂದ್ರ ಸರ್ಕಾರ ಮುಂದೆ ಪ್ರಧಾನಿ ನರೇಂದ್ರ ಮೋದಿ ಅವರು ಗಮನಕ್ಕೆ ತಂದಿದ್ದಾರೆ. ಮುಂದೆ ನೀರಾವರಿ ದುಡ್ಡು ತರ್ತಾರೆ. ಎತ್ತಿನೊಳೆಯನ್ನು ಏನು ಇವತ್ತು ನಮ್ಮ ಗೋರಿಬಿದನೂರು, KGF, ನಮ್ಮ ಚಿಲ್ಕ ಇದು ಬಾರ್ಡ್ರಲ್ಲಿ ಇರ್ತಕ್ಕಂಥ ಮೊದಲನೇದಾಗಿ ಕುಡಿಯೋ ನೀರು ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತ ನಮ್ಮದು ಸರ್ಕಾರದ ಮೇಲೆ ಒತ್ತಡ ಇದೆ. ಸರ್ಕಾರಕ್ಕೆ ಈಗಾಗಲೇ ಗಮನ ತಂದಿದ್ದೀರಿ ನಾವು. ಮುಂದೆ ಇದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಹರಿಸಿ ಹೋರಾಟಗಳನ್ನು ಮಾಡಿ ನೀರು ತರ್ತಕ್ಕಂಥ ಕೆಲಸ ಮಾಡ್ತೀವಿ.
ನಮ್ಮಿಂದ ಅಪ್ರೂವಲ್ ಆಗಿ ಬಂದಿತ್ತು, ಅದು ಇವತ್ತರೆಗೂ ಯಾರು ಪ್ರಸ್ತಾಪನೆ ಮಾಡಲಿಲ್ಲ. ಅದು ಸರ್ಕಾರಿ ರೇಷ್ಮೆ ಇಲಾಖೆಗೆ ಸೇರಿದ ಜಾಗದಲ್ಲಿ ಮಾಡಬೇಕು ಅಂತ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿತ್ತು ಅಂತ ಹೇಳ್ಬಿಟ್ಟು ಕೆಲವು ಆಗಿನ ಸಚಿವರು ಮತ್ತು ಶಾಸಕರು ಹೇಳಿದ್ರು. ಅದು ಇವತ್ತರೆಗೂ ಪ್ರಸ್ತಾಪ ಆಗಿಲ್ಲ, ಅದು ಹಾಗೇ ಇದೆ ಇಂಡಸ್ಟ್ರಿ ಬಗ್ಗೆ.
ಹಿಂದೆ ಟೆಕ್ಸ್ಟೈಲ್ ಪಾರ್ಕ್ ಮಾಡ್ಬೇಕಂತ ಒಂದು ಸುದ್ದಿ ಹೊರಡ್ತು.
ಹಾಂ, ಹೌದು,
ಅದೇ ಸುದ್ದಿ, ಅದು ಸುದ್ದಿ ಏನಾಯಿತು ಹೊರಟಂಥದ್ದು ಅದನ್ನ ಜನಪ್ರತಿನಿಧಿಗಳು ಫಾಲೋಅಪ್ ಮಾಡಿಲ್ಲ. ಈಗ ನೀವೆಲ್ಲ ನೋಡ್ತಾ ಇರ್ತೀರಿ, ಈಗ ನಮ್ಮ ತಾಲೂಕು KDBದು ಯಾವ ರೀತಿ ನಡೀತಾ ಇದೆ. ಇವತ್ತು ನನ್ನ ಒಂದು ವ್ಯಾಪ್ತಿ, ಈ ನಮ್ಮ ಒಂದು ಅಧಿಕಾರ, ನಮ್ಮ ಒಂದು ಶಕ್ತಿ, KDB ತರಂಥ ಶಕ್ತಿನೂ ನಮಗಿಲ್ಲ, ನಿಲ್ಸೋಂಥ ಶಕ್ತಿನೂ ನಮಗಿಲ್ಲ. ಏನಾದರೂ ರೈತರು ನನ್ನ ಗಂಟ ಬಂದು ನಮ್ಮ ನೀರಾವರಿ ಜಮೀನು ಬಿಡಿಸ್ರಿ ಅಂದಾಗ ನಾನು ಸರ್ಕಾರ ಗಮನಕ್ಕೆ ನಾನು ರೈತರ ಸಮಸ್ಯೆಗಳನ್ನ ಹೇಳಿ ಬಿಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ನೀವು ಹೇಳೋದೆಲ್ಲ ಮಾಡ್ಬೇಕಂದ್ರೆ ಸರ್ಕಾರ ನಮ್ಗೆ ಬರಬೇಕು, ಆವಾಗ ಎಲ್ಲ ರೀತಿ ಅಭಿವೃದ್ಧಿ ಕೆಲಸಗಳಾಗ್ತವೆ.
ಇರಬೇಕು. ಸರ್, ನೀವು
ಆರೋಗ್ಯ ಇವತ್ತು ಶಾಲೆಗಳು ಪ್ರತಿ ಗ್ರಾಮದಲ್ಲಿ ಪ್ರತಿ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಪರಿಸ್ಥಿತಿ ಸಂಪೂರ್ಣ ನಾವು ಮಾಹಿತಿ ತಗೊಂಡಿದ್ದೀವಿ. ಹಂತಹಂತವಾಗಿ ಇವತ್ತು ಅನುದಾನಗಳು ನೋಡಿ ಹಂತಹಂತವಾಗಿ ಎಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಈ ದೇಶದ ಕೇಂದ್ರ ಸಚಿವರು ಕುಮಾರಣ್ಣವ್ರಿಗೆ ಇವತ್ತು ನಮ್ಮ ಕ್ಷೇತ್ರದ ಶಿಕ್ಷಣ ಬಗ್ಗೆ ಅವ್ರು ಗಮನ ಕೊಟ್ಟಿದ್ರು. ನಿಮ್ಮ ಒಂದು ಇಲಾಖೆಯಿಂದ CSR ಫಂಡಲ್ಲಿ ನಮಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರೆ ನಮ್ಮ ಕ್ಷೇತ್ರದಲ್ಲಿ ಇವತ್ತು ಸರ್ಕಾರಿ ಶಾಲೆ ಕಟ್ಟಡಗಳಾಗ್ಬೋದು, ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥದ್ದು. ಇವತ್ತು ಭಾಳಷ್ಟು ಶಾಲೆಗಳಿಗೆ ಹಿಂದೆ ಇರೋದಕ್ಕೆ ಈಗ ಇರೋದನ್ನ ನೀವು ನೋಡಿದಾಗ ನೀವು ಗಮನ ಏನು ಯಾವ ರೀತಿ ನಾವು ಅಭಿವೃದ್ಧಿ ಮಾಡ್ತಾಯಿದ್ದೀರಿ, ಯಾವ ರೀತಿ ಡೆವಲಪ್ ಮಾಡ್ತಾಯಿದ್ದೀರಿ ಗೊತ್ತಾಗ್ತದೆ. ಮುಂದಿನ ದಿನಗಳಲ್ಲಿ ಇವತ್ತು ಬಚ್ಚನಹಳ್ಳಿ ವಾಲ್ಮೀಕಿ ಹಾಸ್ಟೆಲ್ ಹತ್ರ ಇದ್ದಂಥ ಪರಿಸ್ಥಿತಿ ನಾವೇ ಖುದ್ದ ಹೋಗಿ ತಹಸೀಲ್ದಾರು ನಾವು ನೋಡಿ ಇವತ್ತು ಅಲ್ಲಿ ಸರ್ಕಾರಕ್ಕೆ ಒಂದು ವಿಶೇಷ ಅನುದಾನ ಕೊಡಬೇಕು ಅಲ್ಲಿ ಅಂತೇಳಿ ಈಗಾಗಲೇ ಅಲ್ಲಿ ಬಿಲ್ಡಿಂಗ್ನೆಲ್ಲ ಪೇಂಟಿಂಗ್ ಮಾಡಿಸಿ ಅಲ್ಲಿ ಮಕ್ಕಳು ಆಡೋಕ್ಕೆ ಕ್ರೀಡಾಂಗಣ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ವಿ. ಮುಂದೆ ಸಂಪೂರ್ಣವಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಂಥ ಕೆಲಸವನ್ನು ಮಾಡ್ತೀವಿ. ಈಗ ನಾವು ಇತಿಹಾಸ ನೋಡ್ಬೇಕಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ 140 ಕೋಟಿ ಜನಗಳ ಬದುಕಕ್ಕೆ ನೆಮ್ಮದಿ ಇವತ್ತು ಕಾರಣ ಅಂತ ಮಹಾನ್ ಭಾವನ ಎರಡು ಬಾರಿ ಸೋಲ್ಸಿದ್ರು. ಸೋಲ್ಸಿದ್ರಿಲ್ಲ, 52ರಲ್ಲಿ 52ರಲ್ಲಿ ಇನ್ಯಾರನ್ನ ಬಿಡ್ತಾರೆ? ಪರ ವಿರೋಧ ಇದ್ದೇ ಇರ್ತದೆ ರಾಜಕಾರಣದಲ್ಲಿ. ನಮ್ಮ ನಮ್ಮ ಕೆಲಸ ಪ್ರಾಮಾಣಿಕತೆಯಿಂದ ಇರ್ಬೇಕಷ್ಟೆ. ಎಲ್ಲಕ್ಕಿಂತ ಮಿಗಿಲಾಗಿ ಸಮಾನತೆ, ಸಂವಿಧಾನ ಪಾಲನೆ ಮಾಡಬೇಕು.
ಅದು.
ಇದು ನಂದು 1 ಪಾಯಿಂಟ್ ಬರಬೇಕು.